ಲೇ, ನಾಳೆ ಎಕ್ಸಾಮ್ ಅದು, ಫೋನ್ ಬಿಟ್ಟು ಓದ್ಕೆಲೆ.
ಓದಿರ ಏನೈತ್ಲೆ? ಸುಮ್ಮ ಓದ್ಕಲೆ ಮರೆ, ಫೇಲ್ ಆದಿಗಿದ್ರೆ ಏನು ಮಾಡ್ತೀನಿ ನೀನು ಮುಂದೆ?
ಓದ್ಕೆಲೆ, ಫೇಲ್ ಗಿಲ್ ಆದ್ರ ಏನ್ ಮಾಡ್ತಿಲೆ?
ನೀವು ಓದಿಗ್ಯಾರ್ಲೆ ಹುಡುಗ, ಓದಿ ಉದ್ಧಾರ ಅದಾರ ಅದಾರ ಯಾರದಾರ? ಈಗ ನಮ್ದೇನೈತೆ ಹೇಳ? ಎಸ್ ಎಲ್ ಸಿ ಮುಗೈತಿ, ಎರಡು ವರ್ಷ ಪಿ ಯು ಸಿ ಮಾಡ್ಬೇಕು, ಮೂರು ವರ್ಷ ಡಿಗ್ರಿ ಮಾಡ್ಬೇಕು, ಐದು ವರ್ಷ ಅದ. ಐದು ವರ್ಷ ರೈತಾಗಿ ಹೆಮ್ಮೆ ಇದ್ದ ದುಡಿದೆ ಅಂದ್ರೆ ಐದು ವರ್ಷದಾಗ ನಮ್ಮ ಊರಾಗ ನಮ್ಮ ವಿರುದ್ಧ ಅದಾನಲ್ಲ ಅವ ಚಂದ್ರ, ಅವರಪ್ಪ ಗೌಡ ಗೌಡ ಅದಾನ ಅಂತಂದು ಏನು ಮರಿತಾನಲ್ಲ, ಅವನ್ಗೆ ಡಬಲ್ ಮರಿ ಬಂದವ. ಓದ್ತಾನಂತ ಓದ್ತಾನ ಹೋಗಲೇ, ಐದು ವರ್ಷ ಆರಾಮ್ ಜೀವನ ಕಳಿತೇನೆ ನಾನು, ನೀವು ಓದಿಕೆ.
ಬಾರೋ ಬಸಣ.
ಏನು ಹೇಳ್ರಿ ಸಮರ, ಯಾಕಪ್ಪ ಸಮರ ಎದಕ್ಕೆ ಕರೆದ್ರಿ, ಏನು ಸಮಸ್ಯೆ?
ಏನು ಇತ್ತಾಗ ಹೊಲಕ್ಕೆ ಹೊಂಟಿತ್ತಂಪ?
ಹಾಂ, ಹೊಲಕ್ಕೆ ಹೊಂಟಿದ್ರಿ, ಮತ್ತು ಏನೋ ಮತ್ತು ದಾರ್ಯಾಗ ಹೊಂಟಿದ್ವಿ ನಾವು, ಮತ್ತು ಕರೆದ್ರಿ, ಅದಕ್ಕೆ ಏನು ಸಮಸ್ಯೆ?
ಏನಿಲ್ಲ ಬಿಡಪ್ಪ, ಒಂದು ಇನ್ನೊಂದು ಒಂದು ಹತ್ತು ಸಾವಿರ ಕೊಟ್ಟಿದ್ರು ಚಲೋ ಆಗ್ತಿತ್ತು. ಸಂಘದವ್ರದ್ದು ಒಂದು ಕಾಟ ಜೋರು ಆಗ್ಬಿಟ್ಟೈತಿ.
ಸಂಘದವ್ರು ಸಾಲ ತೆಗಿಸ್ಕೋಬೇಕಾರೆ ಮೊದ್ಲು ನೋಡಿ ವಿಚಾರ ಮಾಡ್ಬೇಕು. ಯಾಕಂದ್ರೆ ಈಗ ಸಾಲದ್ದು ಕಟ್ಬೇಕು ಮಾಡ್ಬೇಕಂತ ದೊಡ್ಡ ದೊಡ್ಡ ಸಮಸ್ಯೆ ಆಕ್ಕವು.
ಏನಪ್ಪ, ಹುಡುಗನ ಕಾಲೇಜಿಂದ ಇವತ್ತು ಹೊಲದ್ದು ಒಟ್ಟು ಸಮಸ್ಯೆ ಐತಿ. ಒಬ್ಬ ಹುಡುಗ ಒಂದು ದಾರಿಗೆ ಹತ್ತಿರ ನೀವೆಲ್ಲ ಸಾಲ ತೀರಿಸ್ತಾನೆ.
ಹೌದಪ್ಪ, ಕೊಡ್ಬೋದು. ಈಗ ಹೋದ ಸರಿ ಸಾಲದ್ದು ಇಸ್ಕೊಂಡಿದ್ದಿ ಒಂದು ಹತ್ತು ಸಾವಿರನ, ಅದನ್ನ ಇನ್ನೂ ಸರಿಯಾಗಿ ಕ್ಲಿಯರ್ ಮಾಡಿಲ್ಲ ನೀನು. ಅದನ್ನಾರ ಒಟ್ಟು ಕೊಟ್ಟಿದ್ರೆ ಇದು ಜವಾಬ್ದಾರಿ ಐತೆ ಅನ್ನೋದು ಅನುಕೂಲ ಆಕೈತೆ ನಮ್ಗೆ, ಕೊಡಾಕನ ಒಂದು ಧೈರ್ಯ ಇರ್ತೈತೆ. ಅದ್ರಾಗ ಈಗ ಮಕ್ಳದ್ದು ಶಾಲಿಗೆ ಕ ಹಚ್ಬೇಕಂತಿದ್ದಿ ನೀನು, ಮಾಡ್ಬೇಕಂತಿದ್ದಿ. ಹಿಂದೆಲ್ಲರ ಒಟ್ಟು ಸ್ವಚ್ಛ ಮಾಡ್ಕೊಂತ ಬಂದ್ರೆ ಮುಂದೆ ಒಂದು ಕೊಡಾಕ ಮಾಡಾಕ ಅನುಕೂಲ ಆಕೈತೆ ನಿನಗೆ.
ಏನಿಲ್ಲ ತಗೋರಿ, ಇನ್ನೊಂದು ಎರಡು ವರ್ಷ ಮಗನ ಕಾಲೇಜ್ನಾಗಿದ್ದ ಬಂದ ಅಂದ್ರೆ ಅವನು ಒಂದು ದಾರಿಗೆ ಹತ್ಕೊಂತಾನ, ನಿಮ್ಗೆಲ್ಲ ಕ್ಲಿಯರ್ ಮಾಡ್ತೇವೆ.
ಹೌದಪ್ಪ, ದಾರಿಗೆ ಹತ್ತದ ಆತು. ಯಾವಾಗ ಇನ್ನು ಬರೀ ಅವ ನೋಡಿದ್ರೆ ಸರಿಯಾಗಿ ಓದೋ ಅಭ್ಯಾಸ ಮಾಡಿದ್ರೆ ಮನುಷ್ಯಾಗ ಇವತ್ತಿನ ಕಾಲದೊಳಗೆ ಜನ್ರಲ್ವರಿಗೆ ನೌಕರಿ ಸಿಗೋದು ಕಷ್ಟ ಅದಾವು.
ಏ ಹಂಗೇನಿಲ್ಲ ತಗೋರಿ, ನೀವೆಲ್ಲ
ಆಮೇಲೆ ಪರ್ಸೆಂಟೇಜ್ ಜಾಸ್ತಿ ಇದ್ರೆ ಏನಾದರೂ ಮಾಡ್ಬೋದು ಮುಟ್ಬೋದು. ಇವತ್ತು ನೌಕರಿ ಮಾಡ್ತಾನೆ ಮನುಷ್ಯ ಸಿಗ್ತೈತೆ ಅನ್ನೋದು ಒಂದು ಧೈರ್ಯ ಇರ್ತೈತಿ. ಇವತ್ತು ಅವ ಹಂಗಾಗಿ ಈಗ ನಿನ್ನ ಹೆಸ್ರಿಗೆ ನಿನ್ನ ಮಗ ನಿನಗೆ ಅನ್ಸತಿ ಕಾಲೇಜ್ ಹೊಕ್ಕನ, ಅದು ಮುಂದೆ ದಾರಿಗೆ ಹಾಕ್ತಾನ, ತೀರಿಸ್ತಾನೆ ಅನ್ನೋದು ಒಂದು ಧೈರ್ಯ ಐತಿ ನಿನಗೆ.
ಏ ಎಲ್ಲ ಮಕ್ಳಂಗ ನನ್ನ ಮಗ ಅಲ್ ತಗೋ.
ಎಲ್ಲಿ ಐತಪ್ಪ ನಿನ್ನ ಮಗ ಕಾಲೇಜಿಗೆ ಹೋಗ್ತಾನ, ಮುಂದೆ ನೌಕರಿ ಮಾಡ್ತಾನ ಅಂತ ಇದ್ದೆ, ಇಲ್ಲೇ ಐತೆ ನೋಡಿ ನಿನ್ನ ಮಗನ ಕಾಲೇಜ್ ಇದು. ಹೌದನೇ ಇದು ಕಾಲೇಜ್?
ಇಲ್ಲ ಇವನ.
ಹಿಂಗೆ ಕಲ್ತ್ರೆ ಎಲ್ಲ ನೌಕರಿ ಸಿಗೋದು ಭಾಳ ಕಷ್ಟ ಅದಾವು.
ಏ ತಮ್ಮ, ಏನಿದು ಕಾಲೇಜ್?
ನಾ ಕಾಲೇಜ್ ಗಿಲೇಜ್ ಹೋಗಲ್ ಬಿಡುವಪ್ಪ, ನಮಗ.
ಕಾಲೇಜ್ ಗಿಲೇಜ್ ಹೋಗಲ್ಲ ಮುಂಚೆ ಹೇಳ್ಬೇಕಿಲ್ಲ. ಇಲ್ಲಿ ಸ್ವಾಮಿಯಾರ್ ಕೊಟ್ಟ ರೊಕ್ಕ ಇಸ್ಕೊಂಡವಿ, ಅದು ಇಲ್ಲ ಇದು ಇಲ್ಲ, ಏನ್ ನಿನ್ ಕಾಲೇಜ್ ಇದ?
ಹೊಲ್ದಾಗ ದುಡ್ಡು ತಿರ್ಸೋಣಳ.
ಏನ್ ಹೊಲ್ದಾಗ ದುಡ್ತಿ? ಕಾಲೇಜ್ನಾಗ ಹೋಗ್ಲಾರ್ದ ಹೊಲ್ದಾಗ ದುಡಿತಾನಂತಿವ.
ನಾ ಹೊಲ್ದಾಗ ದುಡ್ಡು ತಿರ್ಸೋಣಳ.
ದುಡಿವಂತ ದುಡಿವಂತ ಹಂಗ್ರ ಹೊಲ್ದಾಗ ಅದೇನ್ ದುಡ್ದು ಕಿತ್ತಾಕ್ತಿ ಗುಡ್ಡ ಹಾಕ್ತಿ ನೋಡ್ತೇವೆ ನಾವು.
ಅಲ್ಪ ನೀನು ಹಳೆ ಬಾಕಿನ ಕೊಟ್ಟಿಲ್ಲ, ಹಳೆ ಬಾಕಿಯಾರ ಕೊಟ್ರ ನಾನು ಕೊಡಾಕ ಮಾಡಾಕ ಅನುಕೂಲ ಆಕತಿ. ನಿನ್ನ ಮಗ ನೋಡಿ ಕಾಲೇಜ್ ಹೊಕ್ಕಾನ, ಮುಂದೆ ನೌಕರಿಗೆ ಹೊಕ್ಕಾನ ಮಾಡ್ತಾನ ಅನ್ನೋದೈತಿ. ಮತ್ತು ಈಗ ಇಲ್ಲೇ ನಿನ್ನ ಮಗ ಇಲ್ಲೇ ಅಡ್ಡಾಡ್ತಾನ, ಕಾಲೇಜ್ನ ಇಲ್ಲ ನೌಕರಿನೂ ಇಲ್ಲ, ಆ ನಂಬಿಕೆ ಮ್ಯಾಗ ನಾವು ಕೊಡ್ಬೇಕಂತ ನಾವು ಇಟ್ಕೊಂಡು ಮತ್ತು ಅದಾಗಂಗಿಲ್ಲ, ಹೆಂಗೆ ಕೊಡ್ದಾಕತ್ತಪ್ಪ ನಮಗಂತ ಆಗಂಗಿಲ್ಲ. ಹಳೇದು ಕೊಟ್ಟು ಚೊಕ್ ಮಾಡಪ್ಪ.
ನಾವೆಲ್ಲ ಊರು ತುಂಬ ನನ್ನ ಮಗ ಹಂಗೆ ಶಾಣೆ ಅದ, ನನ್ನ ಮಗ ಹಿಂಗೆ ಶಾಣೆ ಅದಾನ ಅಂತ ನಾವು ಹೇಳ್ಕೊಂತ ಬರ್ತೇವೆ. ನೀನೀಗ ಅರ್ಧಂಬರ್ಧ ಕಾಲೇಜ್ ಬಿಟ್ಟು ಬಂದ್ಬಿಟ್ರ ಮುಂದೆ ಹೆಂಗಪ್ಪ ನಮ್ಮದು?
ಮುಂದೆ ಹೆಂಗ ಅನ್ನಕರ ಏನೈತ್ ಬಾ, ನಾನು ಇಲ್ಲೇ ನಿನ್ ಜೊತೆ ಹೊಲ್ದಾಗ ಮಾಡ್ತಾನ ಹೇಳ.
ನೀವು ಹೊಲ್ದಾಗ ಏನು ಕಿತ್ತು ಗುಡ್ಡೆ ಹಾಕಿದ್ರೆ ಏನೈತಮ್ಮ? ರೈತರ ಮಕ್ಳಿಗೆ ಕನ್ಯಾ ಕೊಡಾಕ್ ತಯಾರಿಲ್ಲ. ಇಂಥದ್ರಾಗ ನೀ ಕಾಲೇಜ್ ಬಿಟ್ಕೊಂಡು ಬಂದಿದ್ದಿ. ನನ್ನ ಮಗ ನಾಳೆ ಏನಾರ ಒಂದು ನೌಕರಿ ಮಾಡ್ತಾನ, ಗೌರ್ಮೆಂಟ್ ಜಾಬ್ನಾಗ ಇರ್ತಾನ ಅಂತ ನಾವು ಮಾಡಿದ್ವಿ. ಇಂಥ ಬರಗಾಲದಾಗ ಹೊಳ್ಯಾಗ ನೋಡಿದ್ರೆ ನೀರಿಲ್ಲ. ಇದ್ರಾಗ ಬಂದು ನೀವು ಹೊಲ್ದಾಗ ಬೆಳೆ ತೆಗಿತೀನಿ ಅಂತಂದ್ರೆ ಯಾವ ರೀತಿ ತೆಗಿತೀಪ್ಪ ನೀನು?
ಹಂಗೆಲ್ಲ ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತೈತೆ ಹೇಳ. ನಾ ಯಾರನ್ನ ಧಾರವಾಡ ಕೃಷಿ ಮೊನ್ನೆ ನಡೆದ ಧಾರವಾಡ ಕೃಷಿ ಮೇಳದಾಗ ಎಲ್ಲ ನೋಡ್ಕೊಂಬಂದ, ಈ ಸಲ ಪೀಕ್ ಹಾಕಿ ತೋರಿಸಂತಡಿ ನಿಂಗ.
ಅಲ್ಲ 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 ಕೃಷಿ ಮೇಳ ಅದೆಂಥ ಕೃಷಿ ಮೇಳಕ್ಕೆ ಹೋಗಿ ಬಂದು ಅಲ್ಲಿ ಕಲ್ಕೊಂಬಂದು ಇಲ್ಲಿ ಬೆಳೆ ಬೆಳಿತೀಪ್ಪ ನೀನು? ನೀವೆಲ್ಲ ಯೂಟ್ಯೂಬ್ ಫೇಸ್ಬುಕ್ ಲೈಕಿಗೆ ಬಡ್ದಾಡ್ರಿ ನೀವು. ಎಲ್ಲ ರೈತರ ಮಕ್ಳು ರೈತರ ಮಕ್ಳು ಅಂತಂದು ಫೇಸ್ಬುಕ್ ಫೋಟೋ ಹಾಕ್ಯಂದು ಅಡ್ಡಾಡ್ಕ್ಯಂತ ಕುಂಡಿ ಮ್ಯಾಗ ಸೊಣ್ಣ ಏರ್ಸ್ಕೊಂಡ್ ಅಡ್ಡಾಡ್ರಿ ನೀವು.
ನಾ ಈಗ ನನ್ಗೆ ಅದೆಲ್ಲ ಹೋಗ್ಲಿ, ಈಗ ಹೊಲಕ್ ನಾ ಪೀಕ್ ಹಾಕಿದೇನೆ ರೊಕ್ಕನಾರು ಕೂಡ.
ಎಲ್ಲಿಂದ ರೊಕ್ಕ ತರ್ಬೇಕಪ್ಪ? ಈಗ ಅವ್ರ ಬಸಯ್ಯನವ್ರು ಕೇಳಲಿಲ್ಲ ನಾವು. ಅವ್ರು ಹಳೇದು ಕೊಡ್ರಿ ಮತ್ತೆ ಹೊಸದು ಕೊಡ್ತಾನೆ ಅಂತಾರ. ಎಲ್ಲಿದ್ದ ರೊಕ್ಕ ತರ ನಾವು? ಈ ಕಾಲೇಜ್ ಬಿಟ್ಟು ಬಂದು ಈಗ ಅವ್ರು ಹತ್ತು ಸಾವಿರ ಕೊಡ್ತಿದ್ರು. ಕಾಲೇಜ್ ಬಿಟ್ಟು ಬಂದು ಅದನ್ನು ಕೊಡಂಗಿಲ್ಲ ಅನ್ಕಂತ ಹೋದ್ರಲ್ಲ ನಿನ್ನ ಎದುರಿಗೆ ಅವ್ರು. ನೀ ಏನು ಬೀಜ ತಂದು ಬಿತ್ತಿ ಗೊಬ್ಬರ ಹಾಕಿ ಮಾಡ್ತೀಯ ಮಾಡಿ ನೀನಂದು ನಿಂದ ನೋಡು.
ಹ್ಮ್ ನಂಗೆ ಗೊತ್ತೈತಾಳ ಎಲ್ಲಿ ಇಸ್ಕೊಂಬರ್ಬೇಕು ಅನ್ನೋದು. ಇಸ್ಕೊಂಬಂದು ಈ ಸಲ ಬಿತ್ತಿ ನಾ ಬೆಳೆ ತೋರ್ಸಂತಗ.
ಯಾಕ್ಲೇ?
ಗೌಡ್ರ ಅದಾರ್ರಿ,
ಯಾಕೆ ಹೇಳ?
ಅವ್ರ ಕಡೆ ಸ್ವಲ್ಪ ಕೆಲಸ ಐತ್ರಿ.
ಇಲ್ಲೇ ಹೇಳಿ ಏನಂತ.
ಇಲ್ರಿ, ಸ್ವಲ್ಪ ಗೌಡ್ರ ಕಡೆನ ಕೆಲಸ ಐತೆ.
ಇಲ್ಲ ಇಲ್ಲ,
ಏ ಸ್ವಲ್ಪ ಗೌಡ್ರ ಕರೆದ್ರ ಕರೀಲಿ ಒಂದು ಸ್ವಲ್ಪ.
ಬಾ, ಏನ್ ಮಾತಾಡ್ತಿ ಮಾತಾಡ್ ಬಾ. ತಡಿ, ಎಲ್ಲೇ ಕರ್ಕೊಂಡ್ ಬರ್ತಾನೆ.
ಏ ಬರ್ರಿ ಬರ್ರಿ, ಗೌಡ್ರ ಬಂದ್ರಿ.
ಬಂದು ಕುತ್ಕ.
ಏ ಯಾರಪ್ಪ ತಮ್ಮ ನೀನು? ಏನ
ನಮಸ್ಕಾರ ರೀ.
ಸಾಲಕ್ ಬಂದಾನ.
ನಾಳೆ ಕೂತ ತಮ್ಮ, ಯಾಕೆ ಕೂತಂದಿ?
ಏ
ಕೂತ. ಯಾರು ಹುಡುಕಪ್ಪ ನೀನ?
ನಾ ಇಲ್ಲೇ ಸ್ವಾಮಿಯವ್ರ ಮಗ ರೀ, ಪ್ರಶಾಂತ್ ಅಂತ.
ಹೆಸರೇನಪ್ಪ ನಿಂದ? ಮೊನ್ನೆ ನೀನು ಕಾಲೇಜ್ ಹಚ್ಚಿರ ಅಂತ ಹೇಳಿದ್ರೆ ಸುಮ್ಮನೆ ಕೂತಾರೆ.
ಬರ್ತಾನ, ಎಲ್ಲಿ ಸಾಲಿ ಕಲಿಯದ ಬುಕ್ಕ?
ನೀ ಏನ್ ಕಲ್ತ್ ಗುಡ್ಡೇಕಿ ಹೇಳಪ್ಪ, ಎದಕ್ ಬೇಕಾಯ್ತ?
ಇಲ್ರಿ, ಹೊಲಕ್ಕೆ ಪೀಕ್ ಆಗತ್ತಿದ್ವಿ ರೀ.
ಮತ್ತ ನಿಮ್ಮಪ್ಪ
ಇಲ್ರಿ, ಅವ್ರಿಗೊಟ್ಟ ಹುಷಾರಿರ್ಲಿಲ್ಲ, ಹಂಗಾಗಿ ಬಿಟ್ಟು.
ಅವ್ನ್ ಕರ್ಕೊಂಬಾರಪ್ಪ. ನಿನ್ನ ಸಣ್ಣರ್ ಕೂಡ ಯಾವಾರ ಮಾಡೋದು ಇದೈತಿ, ಕರ್ಕೊಂಬಾರಪ್ಪ ಅವನ.
ಇಲ್ರಿ
ಹೌದ್, ನಾ ದೊಡ್ಡರ್ ಇದ್ರ ಕೊಡೋದು.
ಕುತ್ಕೋರು, ನಾ ಮಾತಾಡ ಅಂತಿಲ್ಲ.
ಇಲ್ರಿ, ನಾ ಕಟ್ತಂತಾರ್ರಿ ನಮ್ಮ ಅಪ್ಪರ. ಯಾಕೆ
ಇಲ್ಲ, ಯಾರ ಗ್ಯಾರಂಟಿ ತಗೊಂಬ. ಜಮೀನ್ ತಮ್ಮ ಊರಾಗ ಯಾರು ಇರ್ತಾರಲ್ಲ ಅವ್ರು ಕರ್ಕೊಂಬ, ಗ್ಯಾರಂಟಿ ಕೊಡ್ತೇನೆ.
ಸರಿ ತಗೋರಿ, ಹ್ಞೂ ಬರ್ತೇನೆ ರೀ.
ಕರ್ಕೊಂಬ ಹೋಗಿ. ಆಯ್ತು ರೀ. ಅಪ್ಪ, ಆಕಳ ಮೇವು ಹಾಕೋಗ.
ಹುಡುಗ, ನೀ ಹೊಲ ಮಾಡ್ತೀನಿ ಅಂತೇಳಿ ಯಾರ್ಯಾರು ಅಂತೇಳಿ ಸಾಲಕ್ಕೆ ಬಂದು ಆ ಗೌಡ್ರ ಮಗ ನೋಡ್ರಿ ಏಳು ಸೋಕ್ ನೀವು ಅದಾನ. ಅಲ್ಲಿ ಸಾಲ ಹಚ್ಕೊಂಡು ನಿನ್ನ ಎದಕ್ಕೆ ಬಿಡ್ತಾನವ, ನಿನ್ನ ಬದುಕಾಕ ಬಿಡೋದಲ್ಲ.
ಈಗ ಅವ್ರಿಗೆ ಏನು ಹೇಳ್ಬೇಡ, ಸುಮ್ಮನೆ ಸಾಲ ಬೇಕಂತಂದು ಹೇಳಿ ಅವ್ರು ಹೇಳಿ ಏನು ಹೇಳಿದ್ರು ಹ್ಞೂ ಅಂದು ಇಷ್ಟು ಕೊಡು, ನಾ ಎಲ್ಲ ಅವ್ರು ಹರಿತೇನೆ ತಗ.
ಹ್ಞೂ, ನಡಿ ನಡಿಪ್ಪ, ಅಲ್ಲಿ ನಡಿ. ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ, ಕುತ್ಕೋ ಬರ್ರಿ.
ಅದ ರೀ ಅಪ್ಪಾರ ಕರ್ಕೊಂಬರಕ್ಕೆ ಹೇಳಿದ್ರಲ್ಲ.
ನಿಮ್ಮ ಮಗ ಐವತ್ತು ಸಾವಿರ ಸಾಲ ಕೊಂದಾನಲ್ಲ, ಮತ್ತು ನಿನ್ನ ಮಗ ಸಾಲಿ ಕಲಿಯಾಕಿಟ್ಟೇನಿ, ನಂಗೆ ನೌಕರಿ ಮಾಡ್ತಾನೆ, ಹಿಂಗೆ ನೌಕರಿ ಮಾಡ್ತಾನೆ ಅಂತ ಅಡ್ಡಾಡಿದ್ಪ. ಮತ್ತೆ ಏನದು ಹಕ್ಕಿಕತ್ತ ಒಂದು ಎಷ್ಟು ಬಿಡ್ತಿದ್ದಿತ್ತು ಕಾಲೇಜ?
ಏ ನಮ್ಮ ಆಸೆ ಹಂಗಿದ್ದು ರೀ, ಮತ್ತು ಅವ ನೋಡ್ರಿ ಓದಾಕ ಒಲ್ಲೆ ಅಂತಾನ, ಈಗ ಏನೋ ಹೊಲ ಮಾಡ್ತಾನಂತ.
ಹ್ಞೂ,
ಈಗ ಅದಕ್ಕೆ ನಿಮ್ಮ ಮಂತ್ಯಕ್ಕೆ ರೊಕ್ಕಕ್ಕೆ ಬಂದಾನ ನೋಡ್ರಿ.
ಹೊಲ ಮಾಡ್ತಾನಂತಾರೆ.
ಹ್ಞೂ,
ಹ್ಞೂ, ಮತ್ತು ಓಣಿಲ್ ನಮ್ಮ ಚಂದ್ರನ ಮತ್ತು ಉಸ್ಲಿ ಮಾಡಾಕ ನಿಂತ್ರ ಮತ್ತು ನಮ್ಮ ಚಂದ್ರು ಮತ್ತು ಆಮೇಲೆ ಗೌಡ್ರ ಹಿಂಗಾತ್ರಿ ನಿಮ್ಮ ಮಗ ಬಂದು ಹಿಂಗೆ ಮಾಡ ಅಂತ ಅಂತ ಕ ಗೊತ್ತಿಲ್ಲ. ಇಸ್ಕೊಳೋ ಹೊತ್ನ್ಯಾಗ ಒಂದ್ಬಿಟ್ಟು ಎರಡು ಸಲ ಯೋಚನೆ ಮಾಡಿರಿ. ತಂದೆ ಮಗ ಇಲ್ಲೇ ಇದೀರಿ. ನಮ್ಮ ಚಂದ್ರು ನೋಡಿರಿಲ್ಲ ಊರ ಹೆಂಗೈತೆ ಅನ್ನೋದು ಒಂದು ನೋಡ್ರಿ.
ನಾವು ಹೇಳಿ ಬಿಡ್ರಿ ನಿಮ್ಮ ಮಗನ ಬಗ್ಗೆ ಎಲ್ಲ ನಾವು ಹೇಳೇವಿ, ಹೇಳಿನಾಗ ಅವ್ನು ಕರ್ಕೊಂಬಂದದ. ಅವ ಇದ್ರ ಮ್ಯಾಗ ಹೆಂಗೆ ಮಾಡ್ತಾನ ಮಾಡ್ಕ್ಯಾರಿ.
ಮತ್ತು ನಿಮ್ಮ ಒಪ್ಪಿಗೆ ಇದ್ರೆ ನಾನು ಕೊಡ್ತೇನೆ ರೀ, ಇಲ್ಲ ಅಂದ್ರೆ ಮತ್ತೆ ಏನು ಮಾಡೋಕ್ಕಾಗಲ್ಲ, ಕೊಡಲ್ಲ ರೀ. ಮತ್ತು ನಿಮ್ಮ ಒಪ್ಪಿಗೆ ಇದ್ರೆ ನಾನು ಕೊಡ್ತೇನೆ.
ಕೊಡ್ರಿ ಕೊಡ್ರಿ, ಈಗ ನೋಡೋಣ.
ಮತ್ತು ಕರೆಕ್ಟಾಗಿ ಮುಟ್ಟಿಸ್ಬೇಕಿಲ್ಲ ಅಂತಂದ್ರೆ ನಮ್ಮ ಚಂದ್ರ ಗೊತ್ತಲ್ಲ, ಚಂದ್ರ ಬಗ್ಗೆ ಕೇಳಿರಲ್ಲ ಊರಾಗೆಲ್ಲ.
ಹಾಂ ಹಾಂ ಹಾಂ, ಕೊಡ್ರಿ ಗೌಡ್ರು, ಕೊಡ್ರಿ ಇದನ್ನು.
ಹಾಂ, ಮತ್ತೆ ಹೆಂಗೆ ಆಗತ್ತೆ ನೋಡ್ರಿ. ಏನಪ್ಪ ತಮ್ಮ ಫೋನ್ಪೇ ಗಿನ್ಪೇ ಏನ ಅಂತಿರಲ್ಲ, ಅದು ನಂಬರ್ ಐತೆ ನಿಂದು?
ಹ್ಞೂ ರೀ.
ಆ ನಂಬರ್ ಸ್ವಲ್ಪ ಇದ್ರಾಗ ಹೊಡಿಪ, ಇದ್ರಾಗ ಇದ್ರಾಗ ಹೊಡಿ. ಒಂದ್ಬಿಟ್ಟು ಎರಡು ಸಲ ಯೋಚನೆ ಮಾಡು. ಮತ್ತು ಆಮೇಲೆ ನಮ್ಮ ಚಂದ್ರಪ್ಪನ ಕೈಯಾಗ ನೀನು ಇದು ಉಳಿಯಂಗಿಲ್ಲ. ಮತ್ತು ಆರು ತಿಂಗಳಿಗೊಮ್ಮೆ ಬಡ್ಡಿ ಎಲ್ಲ ಕರೆಕ್ಟಾಗಿ ಕಟ್ಬೇಕು. ಆ ನಂಬರ್ ಹೊಡಿಪ ತಮ್ಮ ನಿಂದು.
ಆತು.
ಹಾಂ, ನಮ್ಮ ಚಂದ್ರಪ್ಪಗೆ ಹೇಳ ಹೇಳ್ತಾನೆ, ಹಾಕ್ತಾನ. ಕರೆಕ್ಟ್ ತಿಂಗ್ಳು ಆರು ತಿಂಗ್ಳಿಗೊಮ್ಮೆ ಬಡ್ಡಿ ಉಸ್ಲಿ ಆಗ್ಬೇಕು. ಇಲ್ಲ ಅಂದ್ರೆ ಮತ್ತೆ ನಿಮ್ಮ ಮಗ ಹೆಂಗೆ ಮಾಡ ಅಂತ ಹೆಂಗೆ ಮಾಡ ಅಂತ ಕಂಪ್ಲೇಂಟ್ ಬರಂಗಿಲ್ಲ. ನನ್ನ ಮಗ ಮತ್ತೆ ಇದ ಬಂದಿದ್ದ ಆಮೇಲೆ ಕರೆಕ್ಟಾಗೆಲ್ಲ ಬಡ್ಡಿ ಹಸ್ಲು ಬರ್ಬೇಕು. ನನ್ನ ಮಗಿಗೆ ಹೇಳ್ತೇನೆ, ಕಳಿಸ್ತೇನೆ, ಕಳಿಸಿ ಹೇಳ್ತೇನೆ, ಹಾಕ್ತಾನ. ಹುಷಾರು, ಅಮೌಂಟ್ ಟೈಮಿಗೆ ಬಂದು ಮುಟ್ಟಿಸ ನೋಡ್ರಿ ಸಮೀರ.
ಹೇಳಿ ವಿಚಾರ ಮಾಡ್ಕ್ಯ ಗೌಡ್ರನ್ನ. ಹಾಂ, ಗೌಡ್ರು ತಡ್ಕಂತಾರ, ಅವ್ರ ಮಗ ತಡ್ಕಣಂಗಿಲ್ಲ, ಭಾಳ ಒಂಡವ.
ನೋಡ್ರಿ ಸಮೀರ, ಹೇಳಿದ್ದೀನಿ ನೋಡಿ, ನಿಮ್ಮ ಮಗಗೆ ಒಂದ್ಬಿಟ್ಟು ಹೇಳಿ ಕರೆಕ್ಟಾಗಿ ಮುಟ್ಟಿಸು ಜವಾಬ್ದಾರಿ ನಿಮ್ಮದು.
ಹೇಳ್ತೀನಿ ತೋರಿ ಗೌಡ್ರು,
ಸರಿ, ಹೋಗಿ ನಮ್ಮ ಮಗನ ಕೂಡ ಹಾಕ್ಸ್ತೀನಿ.
ಬರ್ತಾವ ಗೌಡ್ರ.
ನಮಸ್ತೆ, ಹೋಗಿ.
ಗೌಡ್ರ ಮಗ ಬಂದಲ್ಲ ಯಾಕ?
ನಮಸ್ಕಾರ ರೀ.
ಲೇ ಯಾವಾಗಲೇ ಕೊಡೋದು ಸಾಲ? ನಾ ಒಂದ್ ವರ್ಷ ಆತ.
ಇಲ್ರಿ ಕೊಡ್ತೇನ್ರಿ, ಇನ್ನೊಂದ್ಸಲ ಈಗ ಅಡ್ಕೆ ಒಂದು ಹಚ್ಚನ್ರಿ, ಈ ಅಲ್ಸಂದ್ ಬರುತ್ತೆ ಕೊಡ್ತೇನ್ರಿ.
ನಾ ಹೆಂಗ ಅನ್ನೋದು ನಿನ್ಗೆ ಹೇಳಿದ್ನಿಲ್ಲ ನಾನೇ.
ಇಲ್ರಿ ಈ ಅಲ್ಸಂದ್ ಬರುತ್ತೆ ತಪ್ಸಲ್ರಿ, ಈ ಸಲ ಕೊಡ್ತೇನೆ.
ಒಂದ್ ವರ್ಷ ಆತಲ್ಲಿ ಲೇ. ಏಯ್ ನೀವು ಹೊಲ ಮಾಡ್ತೀಯ ಮನಿ ಮಾಡ್ತೀರ ಗೊತ್ತಿಲ್ಲ, ಇವತ್ತು ಸಾಯಂಕಾಲ ಹಂಗ ರೊಕ್ಕ ಬೇಕಂದ್ರ ಬೇಕ. ನಿಮ್ ಮನಿ ಕದನ ಹಾಕಿಸ್ತಾನ ನೋಡ್ಲಿ.
ಒಂದ್ ಕೈ ನೋಡ್ಲೇನ್ರಿ ಇವನ?
ಏ ಇರ್ಲಿ, ನಾ ಮಾತಾಡಕತ್ತಂಗಿಲ್ಲ.
ಇವತ್ತು ತಪ್ಸಲ್ ತಗೋರಿ,
ನೋಡಂತೈತಿ ಇವತ್ತೇನ್ ಮಾಡ್ತಾನ ನಿನ್ನ.
ಇವತ್ತು ತಪ್ಸಲ್ ತಗೋರಿ.
ಏ ಇವತ್ತ ಒಂದ್ ಏನ ನೋಡ್ಕೊಂಡ್ ಬರ್ಲಿ.
ಅವ್ನ ಹಡ ಇವತ್ತು ಏನು ಕರ್ಮ ನಂದು, ಗೌಡ್ರಿಗೆ ರೊಕ್ಕ ಕೊಡ್ಬೇಕಂದ್ರ ಸಾಯಂಕಾಲ ಅಂತ ಹೇಳಿ ಅದ ಮುಂದೆ ಅನ್ನೋದು ಏನೇ ಬರ್ರಿ ನಾ ನೋಡಿ ಶಾಲಿನೂ ಬಿಟ್ಟೆ, ಎಲ್ಲ ಬಿಟ್ಟೆ. ಹಾಗ
ಇದು ಸಾಮೇರ್ ಬನ್ನಿ ಹೌದನ್ರಿ ಇದು?
ಹೌದ, ನೀ ಯಾರೇ?
ನಾವು ಸಂಘದರ್ರಿ, ಇವ್ರು ಲೋನ್ ತಕೊಂಡು ಮೂರು ಕಂತು ಡ್ಯೂ ಹೋಗ್ಯವು. ನಾನು ಇವ್ರ ಮನೆ ಕಿಲಿ ಹಾಕಕಂತ ಬಂದೀನಿ.
ಹೌದಾ, ನಂದ ಐತಿ ಹೋ ತಮ್ಮ, ನೋಡತಿ ತಡಿ ನನ್ನ ಹುಳಿನ. ಸ್ವಾಮಿ, ಏ ಸ್ವಾಮಿ,
ಅಣ್ಣಾರ ಅಣ್ಣಾರ
ಸ್ವಾಮಿ,
ಅಣ್ಣಾರ,
ಯಾರ್ರೀ ಅಣ್ಣಾರ?
ಲೇ ಏನಾತ?
ಬರ್ರಿ ಬರ್ರಿ ಸರ, ಬರ್ರಿ ಕೂತಬ್ರಿ, ಬರ್ರಿ ಬರ್ರಿ ಕೂತಬ್ರಿ. ಹೇಳ್ರಿ ಸರ. ಯಾರು
ನಿಮ್ಮ ಅಪ್ಪ ಎಲ್ಲದಾನ? ಮೂರ್ ಕಂತ ಡ್ಯೂ ಹೋಗೈತಿ, ನಾಲ್ಕನೇ ಕಂತದ ನೋಟಿಸ್ ಬಂದೈತಿ ತಗ. ನಾ ಮನೆ ಕಿಲಿ ಹಾಕ್ತೇನೆ ಇವತ್ತ.
ಅವ್ರ ಹೊಲಕ್ಕೆ ಹೋಗ್ಯಾರ್ರಿ.
ಗೊತ್ತಲ್ಲ, ಇವತ್ತು ಮನೆ ಕಿಲಿ ಹಾಕ ಹೋಗ್ಕೋ ನಾವು.
ನಾ ಮಧ್ಯಾಹ್ನ ಹೊಲಕ್ ಬಂದಿದ್ನಿಲ್ಲ, ವಾಪಸ್ ಹಾಕಿದ್ನಿಲ್ಲ ಬಂದೆ, ಮತ್ತೇನಾತ?
ಹ್ಞೂ ರೀ,
ನಾ ಹೇಳಿದ್ನಿಲ್ಲ ನಾ ಕೊಡ ಮುನ್ನ ಹೆಂಗಂತ?
ಇನ್ನೊಂದು ತಿಂಗಳು ತಡ್ಕರಿ, ನಿಮ್ಮದು ಮುಂದಿನ ತಿಂಗಳು ಕಟ್ತಾನೆ ತಗೋರಿ.
ಬ್ಯಾಡ ಬ್ಯಾಡ, ನೋಟಿಸ್ ಬಂದೈತಿ ಇಲ್ಲಿ, ನಾ ಮನೆ ಕಿಲಿ ಹಾಕಿ ನೋಕ ಇವತ್ತು ಎಷ್ಟೊತ್ತಿದ್ರ.
ಮುಂದಿನ ತಿಂಗಳು ಕಟ್ತಾನೆ ತಗೋರಿ, ನಿಮ್ಮದು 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 ಕೊಡಿ.
ಕೋರ್ಟಿನ ನೋಟಿಸ್ ಬರತ್ ನೋಡ್ತಮ್ಮ ಇಲ್ಲಿ. ನಿಮ್ಮ ಅಪ್ಪನ ಕರಿ ಎಲ್ಲದನ?
ಆ ಅಂತ ಹೋಗಂಗಿಲ್ಲ ನೋಡಪ್ಪ ಮನಿ ಬಿಟ್ಟ.
ನಾವು ಮನೆ ಕಿಲಿ ಹಾಕಿ ಹೋಗದ. ನಿಮ್ಮಪ್ಪ ನಿನ್ನ ಹೆಸರ ಮೇಲೆ ಸಾಲ ಮಾಡ್ಯಾನ, ಸಟದರ ಸಟ್ರಿಲ್ಲ ಕಡಿಗೆ ಹತ್ಲಾಗ ಎಲ್ಲರೂ ಹೋಗಿ.
ಹಂಗ್ಯಾಕ್ ಮಾತಾಡ್ತೀರಿ ಸಾಹೇಬ್ರ?
ಹಂಗಲ್ರಿ, ಇವ್ರ ಮೇಲೆ ಎಲ್ಲ ಎಲ್ I C ಐತಿ, ನಿಮ್ದು ಸಾಲ ಕ್ಲಿಯರ್ ಆಗತ್ತೆ, ನಮ್ದು ಮನ್ನಾ ಆಗತ್ತೆ ಅತ್ಲಾಗ.
ಮತ್ ಅದನ್ನಾರ ಮಾಡು ಮರೇ ನೀನ.
ಎಲ್ಲರೂ ಸಾಯಿರಿ ಎಣ್ಣೆ ಗಿಣ್ಣೆ ಕುಡ್ದ.
ಲೇ ಇನ್ನ ಹತ್ತು ನಿಮಿಷ ಟೈಮ್ ಐತ್ ನೋಡಿ ನಿನಗ, ಇಲ್ಲೇ ಹೋಗಿ ಬರ್ತಾನೆ, ಅಷ್ಟ್ರೊಳಗ ಸದ್ದು ಮಾಡ.
ನಾನು ಹತ್ತು ನಿಮಿಷ ಅಷ್ಟೇ ಟೈಮ್ ಕೊಡ್ತಾನೆ, ಅಷ್ಟರೊಳಗೆ ನೀನು ಸಜ್ಜು ಮಾಡು, ಬರ್ತಾನೆ ಒಳ್ಳೆ.
ಈಗ ನಮ್ಮಪ್ಪ ಅಂದ್ರ ಇವ್ರು ಮರ್ಯಾದೆನ ಕಾಯ್ತಾರ. ಏನ್ ಮಾಡ?
ನಿಮ್ಮಪ್ಪ ನಿನ್ನ ಹೆಸರ ಮೇಲೆ ಸಾಲ ಮಾಡ್ಯಾನ, ಸಟದರ ಸಟಿಲ್ಲ ಕಡಿಗೆ ಎಲ್ಲೇ ಹೋಗಿ.
ಅಪ್ಪ ಬಡಿಗೆ ಹಾಸ್ಟೆಲ್ನಾಗ ಇದಾವ ನಾವು.
ಹ್ಞೂ ಹ್ಞೂ ಲೇ, ಏನಾತ?
ಅಪ್ಪ ಬುಕ್ಕ ತಮ್ಮ ಇಲ್ಲಿ ಮೊದಲು ತಮ್ಮ, ಇವ್ ಫೋನ್ ತಗ ನಿಂದ.
ಯಾಕ್ಲೇ ಸಡನ್ಲಿ ಏನಾತ್ ನಿನಗ?
ಮೊದಲು ಓದಿ ನಾವು ಪಾಸ್ ಆಗ್ಬೇಕು ತಮ್ಮ. ರೈತ ಅನ್ನೋದು ಇನ್ಸ್ಟಾಗ್ರಾಮ್ನ್ಯಾಗ ಫೇಸ್ಬುಕ್ನ್ಯಾಗ ನಾವು ರೈತನ ಮಗ, ನಾ ರೈತನ ಮಗ ಅಂತಂದು ಇನ್ಸ್ಟಾಗ್ರಾಮ್ನ್ಯಾಗ ಫೇಸ್ಬುಕ್ನ್ಯಾಗ ಹಾಕೋದು ಹಾಕ್ತವಲ್ಲ ನಾವು, ಅದಷ್ಟೇ ಚಂದ. ನಿಜವಾಗ್ಲೂ ರೈತ ಆಗಕ್ ಹೋದ್ರ ನಮ್ಮ ಪರಿಸ್ಥಿತಿ ಸಾಯ ಲೆಕ್ಕಕ್ಕೆ ಬರ್ತೈತಿ. ಯಪ್ಪ, ನಾನು ನಿಜವಾಗ್ಲೂ ಓದ್ಬೇಕು, ನ್ಯಾಯ ನಾ ಓದ ನಾಳೆ ಪಾಸ್ ಆಗೋ ನಾನು.
ಏನು ಕನಸು ಕಿನಸು ಕಂಡ ಲೇವ?